ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್. ಬೃಹತ್ ಕ್ರೀಡಾಕೂಟ, ಕ್ರೀಡಾ ಉತ್ಸಾಹಿಗಳಿಗೆ ಒಂದು ಸಿಹಿ ಸುದ್ದಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವದ ನಿಮಿತ್ತವಾಗಿ ಮೂಲ ನಿವಾಸಿ ಫೌಂಡೇಶನ್ ವತಿಯಿಂದ ಬೀದರ್ನ ನೆಹರು ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟ ಆಯೋಜಿಸಲಾಗಿದೆ. ಈ ಕ್ರೀಡೆಯಲ್ಲಿ ಓಟ, ಎರಡ್ನೂರು ಮೀಟರ್ ಓಟ, ನಾಲ್ಕುನೂರು ಮೀಟರ್ ಓಟ, ಆರುನೂರು ಮೀಟರ್ ಓಟ ಮತ್ತು ಎಂಟುನೂರು ಮೀಟರ್ ಓಟ, ಕಬಡ್ಡಿ ಮಹಿಳೆಯರಿಗಾಗಿ ಮತ್ತು ಪುರುಷರಿಗಾಗಿ, ಖೋಖೋ ಮಹಿಳೆಯರಿಗಾಗಿ ಮತ್ತು ಪುರುಷರಿಗಾಗಿ, ಕ್ರಿಕೆಟ್ ಮತ್ತು ಕುಸ್ತಿ ಸಹ ಆಯೋಜನೆ ಮಾಡಲಾಗಿದೆ. ವಿನೋದ್ ಕುಮಾರ್ ಅಪ್ಪೆಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ವೈಜನಾಥ್ ಸೂರ್ಯವಂಶಿ, ವಿಠಲ್ ದಾಸ್, ವಿನೋದ್ ಅಪ್ಪೆ, ವಿನಯ್ ಮಾಳ್ಗೆ, ವಿನೋದ್ ವಡಗೆ, ಸೂರ್ಯಕಾಂತ್, ಪವನ್, ವಿಠಲ್ ದಾಸ್, ಶ್ರೀಧರ್ ಸೇರಿದಂತೆ ಹಲವಾರು ಜನರು ಕರಪತ್ರ ಬಿಡುಗಡೆಯಲ್ಲಿ ಉಪಸ್ಥಿತರಿದ್ದರು.
ಸಾಧುರಿ ಅವರು, ಪವನ್ ಅವರು, ಬಹಳ ಜನ ಇದ್ದಾರೆ ನಮ್ಮವರು. ಈ ದಿನ ಮತ್ತು ನಮ್ಮ ವಿನಯ್ ಮಾಳ್ಗೆ ಅವರು ಈ ದಿನ ಒಂದು ಪೋಸ್ಟರ್ಸ್ ಭೀತಿ ಪತ್ರವನ್ನು ಬಿಡುಗಡೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.
ಇದೇ ಬರುವ ಏಪ್ರಿಲ್ ಎರಡನೇ ತಾರೀಕಿನಿಂದ ಏಪ್ರಿಲ್ ಏಳನೇ ತಾರೀಕಿನವರೆಗೆ ಬೀದರ್ನ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಾವು ಇವತ್ತು ಬೃಹತ್ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಈ ಕ್ರೀಡಾಕೂಟದಲ್ಲಿ ನಾವು ಒಂದು ಅಥ್ಲೆಟಿಕ್ ಆಗಿ ರನ್ನಿಂಗ್ ಇಟ್ಟಿದ್ದೇವೆ, ಕಬಡ್ಡಿ ಇದೆ, ಕುಸ್ತಿ ಇದೆ ಮತ್ತು ವಾಲಿಬಾಲ್ ಇದೆ, ಕ್ರಿಕೆಟ್ ಇದೆ. ಒಳ್ಳೆ ಒಳ್ಳೆ ಟ್ರಾಫೀಸ್ಗಳು ಮತ್ತು ಒಳ್ಳೆ ಒಳ್ಳೆ ಪ್ರೈಸ್, ಆಕರ್ಷಕವಾದ ಪ್ರೈಸ್ ಮನಿಗಳನ್ನು ನಾವು ಇಟ್ಟಿದ್ದೇವೆ. ನಮ್ಮ ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಹಾಗೂ ನಮ್ಮ ಕ್ರೀಡಾಪಟುಗಳಿಗೆ ಒಂದು ಇದೊಂದು ದೊಡ್ಡ ಅವಕಾಶ ಇದೆ. ಈ ಅವಕಾಶವನ್ನು ತಾವು ಸದುಪಯೋಗ ಮಾಡ್ಕೋಬೇಕು. ಇದೇ ತಿಂಗಳು ಮೂವತ್ತೊಂದರವರೆಗೆ ರಿಜಿಸ್ಟ್ರೇಷನ್ ಕಾರ್ಯಕ್ರಮ ರಿಜಿಸ್ಟ್ರೇಷನ್ ಅನ್ನು ತಾವು ಮಾಡಬೇಕು. ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಿ ಪಾರ್ಟಿಸಿಪೇಟ್ ಮಾಡೋಂಥ ಜನ ಮೂ ಇದೇ ಮೂವತ್ತೊಂದು ತಾರೀಕಿಗೆ ತಾವು ತಮ್ಮ ರಿಜಿಸ್ಟ್ರೇಷನ್ ಮಾಡಬೇಕು. ಕೆಲವೊಂದು ನಂಬರ್ಸ್ಗಳು ನಾವು ಕೊಟ್ಟಿದ್ದೇವೆ, ಆ ನಂಬರ್ಸ್ಗೆ.
ಜೈ ಭೀಮ್ ವಂದನೆಗಳನ್ನು ಸಲ್ಲಿಸಿ, ಇವತ್ತು ಮೂಲ ನಿವಾಸಿ ಫೌಂಡೇಶನ್ ಬೀದರ್ ವತಿಯಿಂದ ಬರಲಿರುವ ಏಪ್ರಿಲ್ ಎರಡರಿಂದ ಏಳರವರೆಗೆ ನಡೆಯಲಿರುವ ಬೃಹತ್ ಕ್ರೀಡಾಕೂಟದ ಪ್ರಚಾರದ ಕಾರಣಕ್ಕಾಗಿ ಈ ಒಂದು ಭಿತ್ತಿಪತ್ರಗಳನ್ನು ಬಿಡುಗಡೆಗೊಳಿಸ್ತಾ ಇದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ನ್ಯಾಯ ಮತ್ತು ಅವಕಾಶಗಳ ಬಾಗಿಲನ್ನು ತೆರೆದಿರ್ತಕ್ಕಂಥ ಶ್ರೇಷ್ಠ ವಿಚಾರವಂತರು. ಅವರ ಒಂದು ಜನ್ಮ ದಿನಾಚರಣೆ ನಿಮಿತ್ತವಾಗಿ ಬೀದರ್ನ ಯುವಕರು ಈ ಒಂದು ಫೌಂಡೇಶನ್ ಅನ್ನು ಕಟ್ಕೊಂಡಿದ್ದಾರೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.
ಈ ಫೌಂಡೇಶನ್ ಉದ್ದೇಶ ಬರುವ ದಿನಗಳಲ್ಲಿ ಕ್ರೀಡಾ ಕ್ಷೇತ್ರ ಅಷ್ಟೇ ಅಲ್ಲ, ಅಧ್ಯಯನದ ಕ್ಷೇತ್ರದಲ್ಲಿ, ಸಂಗೀತದ ಕ್ಷೇತ್ರದಲ್ಲಿ ಮನುಷ್ಯನು ತಾನು ತೋರಬೇಕಾಗಿರ್ತಕ್ಕಂಥ ಪ್ರತಿಭೆಯ ವಿವಿಧ ಕ್ಷೇತ್ರಗಳಲ್ಲಿ ಪ್ರತಿಭೆ ಇರುವ ಯುವಕರಿಗೆ ಒಂದು ಮಾರ್ಗದರ್ಶಕರಾಗಿ ಮತ್ತೆ ಅವರ ಪ್ರತಿಭೆ ಅನಾವರಣಗೊಳಿಸುವುದಕ್ಕಾಗಿ ಅವರಿಗೆ ಸಹಾಯಕರಾಗಿ ಕೆಲಸ ಮಾಡುವ ಉದ್ದೇಶವನ್ನು ಇಟ್ಕೊಂಡಿದೆ. ಅದು ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ಬೋದು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಕ್ಕಂಥ ಯಾವುದೇ ಚಟುವಟಿಕೆಗಳಿರ್ಬೋದು, ಸಾಹಿತ್ಯಿಕ ಇರ್ಬೋದು, ಕ್ರೀಡಾ ಇರ್ಬೋದು, ಮತ್ತಾವುದೇ ಫೈನ್ ಆರ್ಟ್ ಕ್ಷೇತ್ರದಲ್ಲಿರ್ಬೋದು, ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಈ ಒಂದು ಶೋಷಿತ ಸಮುದಾಯದ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಅವಕಾಶಗಳು ಸಿಗಬೇಕು. ಅವರು ಸಹ ಸಮಾಜದ ಒಂದು ಮೂಲ ಪ್ರವಾಹದಲ್ಲಿ ಅವರು ಮುಂದೆ ಬರಬೇಕು ಅಂತಕ್ಕಂಥ ಘನ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಬೀದರ್ನ ನವಯುವಕರಾಗಿರ್ತಕ್ಕಂಥ ನಮ್ಮ ಅಪ್ಪೆಯವರಾಗಿರ್ಬೋದು, ವಿನೋದ್ ಬಂದ್ಗೆಯವರಾಗಿರ್ಬೋದು, ನಮ್ಮ ವಿನಯ್ ಮಾಳ್ಗೆಯವರಾಗಿರ್ಬೋದು, ಮಿಠಾರೆ ಅವರಾಗಿರ್ಬೋದು, ಇನ್ನೂ ಅನೇಕ ಒಂದು ಯುವ ಸ್ನೇಹಿತರ ಒಂದು ಸಂಘಟನೆ ಇವತ್ತು ಮುಂದೆ ಬಂದಿದೆ. ಅವರ ಒಟ್ಟಾರೆ ಉದ್ದೇಶ ಏನಿದೆ ಅಂತಂದ್ರೆ, ಬಾಬಾ ಸಾಹೇಬರು ಬಯಸಿರ್ತಕ್ಕಂಥ ಒಂದು ಪ್ರಬುದ್ಧ ಭಾರತ ನಿರ್ಮಾಣ ಆಗಬೇಕು, ಎಲ್ಲರಿಗೆ ಅವಕಾಶಗಳು ಸಿಗಬೇಕು, ಅವರವರ ಪ್ರತಿಭೆಗೆ ಅನುಗುಣವಾಗಿ ಅವರು ಮುಂದೆ ಬರಬೇಕು ಅಂತಕ್ಕಂಥ ಒಂದು ಘನ ಉದ್ದೇಶ ಇಟ್ಕೊಂಡು ಇವತ್ತು ಮುಂದೆ ಬಂದಿದ್ದಾರೆ. ಈ ಒಂದು ಬೃಹತ್ ಕ್ರೀಡಾಕೂಟಕ್ಕೂ ಸಹ ಇವರೆಲ್ಲರೂ ಸೇರಿಕೊಂಡು ಸ್ವತಃ ತಮ್ಮ ಕೈಯಿಂದ ಹಣವನ್ನ
ಜನ ಆಗಿರಲಿ, ಬಡವ್ರ ಜನ ಆಗಿರಲಿ, ಎಲ್ಲರಿಗೆ ಈ ಸ್ಪೋರ್ಟ್ಸ್ ಆಟಗಳನ್ನು ಆಡಲಿಕ್ಕೆ ನಾವು ಏನು ಏನು ಬೇಕದನ್ನು ಸಹಾಯ ಮಾಡಲಿಕ್ಕೆ ನಾವು ಮುಂದೆ ಬಂದು ಈ ಫೌಂಡೇಶನ್ ವತಿಯಿಂದ ನಾವೆಲ್ಲರೂ ತಯಾರಿದ್ದಿದ್ದೇವೆ. ಈ ಫೌಂಡೇಶನ್ನ ಹಿರಿಯರಾದ ತ್ಯಾಗೇಶ್ ಸರರು ಮತ್ತು ವಿನೋದ್ ಅಣ್ಣವರು, ವಿನೋದ್ ಬಂದಿಗೆ ಮತ್ತು ವಿನೋದ್ ಮಾಳಿಗೆ ಮತ್ತು ಪವನ್ ಮಿಠಾರೆ ಮತ್ತು ನಾನು ಎಲ್ಲ ಸೇರಿ ಈ ಒಂದು ಫೌಂಡೇಶನ್ ಉದ್ದೇಶ ಇಷ್ಟೇನೆ, ನಾವೆಲ್ಲರೂ ಸ್ವಂತ ದುಡ್ಡಿಂದನ ಈ ಒಂದು ಸ್ಪೋರ್ಟ್ಸನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತಿನ ಹಿಡಿದ ಈ ಅಡ್ಮಿಷನನ್ನು ಚಾಲೂ ಮಾಡ್ತಾ ಇದ್ದೇವೆ. ಕೊನೆಯ ದಿನಾಂಕ ಮೂವತ್ತೊಂದು ತಾರೀಕು ಆಗಿರ್ತದೆ. ಸೊ ಎಲ್ಲರೂ ಮಾಧ್ಯಮದವರು ತಾವು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.